ಮಗನ ಐದು ತೆಲಿದಾವು ತೇಳಿಕಿಸಿಂದ ನಿನಗ ಪೂಜೆ ಮಾಡತ್ ಹೇಳ್ತೀಯ, ಬಾಯಿಲೆ ತೇಳಿ ಇವನ ರುಂಡ ಹೊಡೆದನವ.
ಹಾ ಈಗ ನಾಲ್ಕ ತಲೆ ಕೂತತಿ.
ಈಗ ನಾಲ್ಕ ತಲೆ ಕೂತಾವು.
ಹಾ
ಆ ಬ್ರಹ್ಮದೇವನ ರುಂಡಿ ಭೂಮಿ ತಲೆ ಮ್ಯಾಗ ಏನಾಗಿ ಉಳ್ದೈತಿ?
ಖರೆ ಐತ್ಲೆ, ಹೇಳ್ತಾರೆ ಹೇಳ್ತಾರೆ.
ಶಾನ್ಯಾದ
ಹಾ
ದೇವಿ ಮಹಿಮ ತಿಳಿಯದ್ ಯಾರಿ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಸಾಗೆ.
ಸಾಗ್ಯ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ
ಆ
ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ. ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆ
ಬಾರಮ್ಮ ಸಾಗ್ಯ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ
ಭಾಗ್ಯವಂತಿ ಭಕ್ತರ ಸಾಗೆ. ಆ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ ಜಲದೊಳಗ.
ಗೋಗಿಯ
ಸಗುಣ ನಿರ್ಗುಣ ನೀನೆ ಸೌಭಾಗ್ಯ ಜನ್ಮಗಳದೆ ಜಲದೊಳಗ.
ಗೋಗಿಯ
ನಾಮಾಮೃತ ನಾಲಿಗೆ ನುಡಿ ಶನ್ನ ಬಾಯಿಗೆ. ನಾಮಾಮೃತ ನಾ ನುಡಿ ಶನ್ನ ಬಾಯಿಗೆ.
ಅಲ್ಲಿಗೆ
ಭಾಗ್ಯವ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನನ್ನ ಮನಿಗೆ.
ಭಾಗ್ಯವಂತಿ ಭಕ್ತರ ಬಾರಮ್ಮ ಸಾಗ್ಯ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಕ್ತರ ಮನೆಗೆ ಆ
ದೇವಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದೀರೋ ಬರಿ.
ಬರಿಗೆಯ
ತಾಯಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದೀರೋ ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಬರಿಗೆಯ ಸಿಕ್ಕಲ್ಯಾರಿಗೆಯ
ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಏನ್ ಹೇಳ್ತಾರ ನೋಡ್ರಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಬಾರಮ್ಮ ಸಾಗೆ. ಹಾ
ಸಗುಣ ನಿರ್ಗುಣ ನೀನೇ ಸೌಭಾಗಿ, ಜಲದೊಳಗೆ ಹೋಗಿ ನಾಮಾಮೃತ ನಾಲಿಗೆ ನುಡಿಸನ್ನ ಬಾಯಿಗೆ.
ಜನ್ಮಗಳದೆ. ಹೌದೌದು, ಖರೆ ಐತ್ಲ.
ಯಾಕಂದ್ರೆ ಮಾತು ಹೆಂಗದಪ್ಪ ಅಂದ್ರೆ ಸಗುಣ ನಿರ್ಗುಣ.
ಹಾ ಹೆಂಗ? ಹಾ
ಪರಮಾತ್ಮ ಮೊದಲ ದಾನ ಅಂತ ಹೇಳ್ತೀಪ ಅಂದ್ರೆ ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಹಾ ಗಂಡ.
ಸಗುಣ ನಿರ್ಗುಣ ಅಂದರ ವಿನಃ ನಿರ್ಗುಣ ಸಗುಣ ಅನ್ನಂದಿಲ್ಲ.
ಮೊದಲ ಸಗುಣ.
ಮೊದಲ ಸಗುಣ.
ಹೌದು.
ಪ್ರತಿಯೊಂದು ಮನುಷ್ಯನ ಬಾಯಿ ಒಳಗೆ ಬರೋದು ಮೊದಲ ಸಗುಣ ಅಂದ್ರ ಮೊದಲ ಹೆಣ್ಣ.
ಹಾ ತಾಯಿ ತಂದೆ.
ಇನ್ನ ಕಲಿಯುಗದೊಳಗೆ ನಮ್ಮ ರೂಢಿ ವ್ಯವಹಾರಕ್ಕೆ ಬಂದ್ರೆ ಹೆಂಗ?
ಹಂಗ
ತಾಯಿ ತಂದಿ, ತಂದೆ ತಾಯಿ ಅನ್ನೋಕ್ಕಿಂತ ಮೊದಲ ತಾಯಿ ತಂದಿ.
ಮೊದಲ ತಾಯಿ, ಹಾ ಹಾ
ಮೊದಲ ತಾಯಿನ ತಗೋತಾರ, ಆಮ್ಯಾಲ ತಂದಿ ಬರ್ತದ.
ಪಾರ್ವತಿ ಪರಮೇಶ್ವರ
ಮೊದಲ ಪಾರ್ವತಿ, ಆಮ್ಯಾಲ ಪರಮೇಶ್ವರ.
ಎಲ್ಲಕ್ಕೂ ಹಿಂದ
ಪಾ ಪರಮಾತ್ಮ ಪಾರ್ವತಿ ಅತ್ತಾರನ, ಪಾರ್ವತಿ ಪರಮೇಶ್ವರ.
ಇಲ್ಲ, ಮೊದಲು ಪಾರ್ವತಿ, ಮೊದಲ ಅವ್ವ.
ಮೊದಲ ಪಾರ್ವತಿ, ಮೊದಲ ಅವ್ವ, ಆ ಮತ್ತಿಲ್ಲಿ ಮೊದಲು ಬಂದ ಸಗುಣ.
ಹಾ ಸಗುಣ.
ಮ ಅಪ್ಪ ದೊಡ್ಡ ಜರ್ಕರ್ ದೊಡ್ಡವ ಇದ್ದಂದ್ರ ಪರಮಾತ್ಮ ನೆತ್ಯಾಗ ಯಾಕ ಜಾಗ ಕೊಟ್ಟ ನಮ್ಮ ಅವ್ವ ಗಂಗವ್ಗ?
ಹಾ ಹಾ
ನೀವು ಹೆಣ್ಮಕ್ಳು ಕಮ್ಮಿ ಇದೀರಿ, ನಮ್ಮ ಪಾದ ತೆಳಗಿರಿ ಅಂತ ಹೇಳಿ ಪಾದ ತೆಳಗಿಡ್ಬೇಕಾಗಿತ್ತಲ್ಲ.
ಹಾ ಹೌದು, ಮತ್ತ
ಅಲ್ಲಿ ಇಟ್ಕೊಳ್ಳಾರ್ದ ನಿರ್ವಾಣ ಇಲ್ಲ.
ಇರ್ಲಿಲ್ಲ.
ಹೇಳ್ತಾನೆ ಯಾರಿಗೆ?
ಹಾ
ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ವಿಸ ಕುಡ್ದು ಕೂತಿದ್ದಲ್ಲ.
ಹಾ ಹಾ
ಯಾವಾಗ ನೆತ್ತಿ ಮ್ಯಾಗ ಬಂದ ಕಾಲ ಊರಿಗೆ ಕೂತಾಳ ನೋಡ, ಸಂಧಾನ ಸಂಧ್ಯಲ್ಲ ಅವಾಗ ತಂಡಗಾಗ್ಯದ ಲಕ್ಷ್ಮಣ ಅಂತ ಪರಮಾತ್ಮಾಗ.
ಹಾ ಹಾ ಹಾ
ಸೊಮ್ಮಕ್ಕಿ ನಿಟ್ಟ ಇಡಬೇಕಾಗಿ ತಲೆಯಲ್ಲಿ ನೆತ್ಯಾಗ.
ಎಲ್ಲಿ? ಹಾ ಹೌದು.
ಅದಕ್ಕೆ ಕವಿಗಳು ಹೇಳ್ತಾರೆ, ಅವನ ಮಾತು ಹೇಳಿದ್ರು, ಬ್ರ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ, ಮೂರು ಅಕ್ಷರ ಕೂಡಿಸಿ ಪ್ರೇಮವಾಯ್ತು ನಾಮ.
ಏನತ್ತ? ಹಾ ಹಾ
ಈ ಬ್ರಹ್ಮದೇವ ಸದಾಶಿವ ಇವೆಲ್ಲ ಸುದ್ದಿ ಬಿಟ್ಟು ಬಿಡು.
ಈ ಬ್ರಹ್ಮದೇವದ ನಡ್ದೈತಿ ಈಗ.
ಈ ಬ್ರಹ್ಮದೇವದ ಸುದ್ದಿ ಕೇಳ್ಯಾರ ನೋಡಿಲಿ.
ಒಂದು ಸೊ ಶರ ಹೋಗೈತತ್ತ.
ದೇವಿ ಮಹಿಮ ತಿಳಿಯದ ಯಾರಿಗೆ, ತಿಳಿದು ತಿಳಿದು ಬಿದ್ದಿರಿ ಬರಿಗೆ, ಹಾರಿ ಹೋಗ್ಯದ ಬ್ರಹ್ಮನ ಡೋಗಿ,
ಹಾ ಹೌದು.
ಶಿರಾಸಿಕ್ಕಿಲ್ಲ ಯಾರಿಗೆ?
ಶಿರ ಸಿಕ್ಕಿಲ್ಲ ಯಾರ್ಯಾರಿಗೆ. ನಮ್ಮ ನಿಮ್ಮಂತ ನರ ಮಾನವರು ಒಂದು ತಪ್ಪು ಕೆಲಸ ಮಾಡಿದ್ರೆ ತಲಿ ಹೋಗ್ತಾವ.
ತಲೆ ಹೋಗ್ತಾವ. ಹಾ ಹಾ
ಮತ್ ದೇವ್ರುಗಳ್ದು ತಲಿ ಹೋಗ್ಯಾವಲ್ಲ.
ಅವೇನ್ ಮಾಡೈತೆ ತಪ್ಪ?
ಅವ್ ಮಾಡಿದ್ರಿ ತಪ್ಪು ಮಾಡ, ಅವ್ ಮಾಡ್ಲಾರ್ದು ಉಳ್ದತೇನ.
ಹಾ ಹಾ
ಸ್ವತಃ ಮಗಳಂದ್ರ ಕಬರ್ ಉಳ್ದಿಲ್ಲ ಈ ಬ್ರಹ್ಮದೇವಗ.
ಹಾ
ಬ್ರಹ್ಮದೇವನ ಮಗಳ ಸರಸ್ವತಿ ಮಗಲಾಗ ಲಗ್ನ ಮಾಡಿ ಮಗಳನ್ನ ಮಗಲಾಗಿ ಇಟ್ಟುಕೊಂಡ ಇದ್ರ ಹೊರತು ಮತ್ಯಾವ ತಪ್ಪು ಮಾಡತ್ತಿ ಅವಂಗೈನ?
ಹೌದು. ಹಾ ಹಾ ಖರೆ ಐತಿ.
ರಗಡು ತಪ್ಪಾಗ್ಯಾವ. ಸ್ವತಃ ಪ ಬ್ರಹ್ಮಗ ಸೊಕ್ಕ ಬಂದಿತ್ತೊಳಗ.
ಏನತ್ತ?
ಪರಮಾತ್ಮ ಅಂದ, ಪರಮಾತ್ಮ ಹೆಂಗ ಐದು ಮುಖ ಅದಾವಲ್ಲ, ಇವಂಗು ಹಂಗ ಐದು ತಲಿ ಇದ್ದು ಪಂಚಮುಖದ ಬ್ರಹ್ಮ ಇದ್ದ.
ಹಾ ಹಾ ಖರೆ ಐತಿ.
ಪರಮಾತ್ಮಗತ ನೀವ ನಿನಗೂ ಐದು ತಲೆ ಅದಾವು, ಪಾರ್ವತಿ ನಿನ್ನ ಕಾಲ ಪೂಜೆ ಮಾಡ್ತಾಳ.
ಏನ? ಹಾ
ಐದು ತಲೆ ನಿನಗದಾವು, ನಿನ್ನ ಹೆಂಡತಿ ಪಾರ್ವತಿ.
ಹಾ
ನನಗೂ ಐದು ತಲೆ ಅದಾವ, ಪಾರ್ವತಿ ನನಗೆ ಬೇಕಂತ ಕೂತಿವು, ನಂದು ಪೂಜೆ ಮಾಡತ್ ಹೇಳಕ್ಕೆ ಅಂದವ.
ಪೂಜೆ ಮಾಡ್ಬೇಕು ನಂದು. ಅವಾಗ
ಈ ಒಂದು ಪರಮಾತ್ಮ ಮಗನ ಐದು ತಲೆ ಅದಾವು ತೇಳಿಕಿಸಿಂದ ನಿನಗ ಪೂಜೆ ಮಾಡತ್ ಹೇಳ್ತೀಯ, ಬಾಯಿಲೆ ತೇಳಿ ಇವನ ರುಂಡ ಹೊಡೆದನವ.
ಹಾ ಹಾ ಈಗ ನಾಲ್ಕ ತಲೆ ಕೂತತಿ.
ಈಗ ನಾಲ್ಕ ತಲೆ ಕೂತವು.
ಹಾ
ಆ ಬ್ರಹ್ಮದೇವನ ರುಂಡಿ ಭೂಮಿ ತಲೆ ಮ್ಯಾಗ ಏನಾಗಿ ಉಳ್ದೈತಿ?
ಖರೆ ಐತ್ಲೆ, ಹೇಳ್ತಾರೆ ಹೇಳ್ತಾರೆ.
ಶಾನ್ಯ ಅದ.
ಹಾ
ದೇವಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು.
ಬರಿಗೆಯ.
ತಾಯಿ ಮಹಿಮ ತಿಳಿಯದ್ಯಾರಿಗೆ, ತಿಳಿದು ತಿಳಿದು ಬಿದ್ದೀರು ಬರಿ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ ಶಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗೆ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಕವಿಯಪ್ಪನ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ. ಕವಿಯಪ್ಪನ ಹೇಳಿದ ಯೋಗಿ ದೇವಿ ಪಾದ ಹಿಡಿಯಲಿ.
ಭಾಗಿಯ.
ಭಾಗ್ಯವಂತಿ
ಭಕ್ತರ ಮನೆಗೆ ಬಾರಮ್ಮ ಸಾಗಿಯ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ. ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿಯ.
ಆ.